ಹಾ.
ಇದಕ್ಕೆ ಸ್ಲರಿ ಬಿಟ್ಟಿದ್ದೀವಿ ನಾವು.
ಓ, ಅಂದ್ರೆ ನೀವು ನಿಮ್ಮ ತೋಟದಲ್ಲಿ ಬಿದ್ದಂತ ಅಡಿಕೆದ ಅದು ಅಡಿಕೆ ತೆಗೆದ್ಮೇಲೆ ಆ ಸಿಪ್ಪೆನ ಹಾಕಿ ಮಾಡ್ತೀರಾ?
ಹಾಂ ಹೌದು. ಈಗ ನೋಡಿ ಮಲೆನಾಡು ಸೈಡ್.
ಓ, ಇದು ಹಳೆ ಗೊಬ್ಬರನಾ?
ಹಾಂ ನೋಡಿ,
ಏ, ಸಕ್ಕದಾಗಿದೆ ಸರ್.
ಇದು ನೋಡಿ, ಸ್ಮೆಲ್ ಇಲ್ಲ ಏನಿಲ್ಲ.
ಹ್ಮ್, ಇಲ್ಲ ಸಕ್ಕದಾಗಿದೆ. ನೋಡಿದ್ರೆ ಒಂದು ನಮ್ಮ ರೈತರು ಪ್ರತಿಯೊಬ್ರು ಇರೋ ಕಸಾನು waste ಮಾಡಬಾರ್ದು.
ಹಾಂ waste ಮಾಡಬಾರ್ದು.
ಹೌದು,
ಇವಾಗ ನೋಡಿ, ಏನೇ ಇರಲಿ, ಕಸ ಇರಲಿ, ಅಡಿಕೆ ಸಿಪ್ಪೆ ಇರಲಿ, ತೆಂಗಿ ಎಲ್ಲನೂ ಗೊಬ್ಬರ ಮಾಡ್ಕೋಬೋದು.
ಗೊಬ್ಬರ ಮಾಡ್ಬೋದು.
ಯಾವುದು waste ಅಂತಲ್ಲ, ಎಲ್ಲನೂ ನೀವು ಅದನ್ನು ಯಾವ ರೀತಿ ಬಳಸ್ಕೋತೀರಾ. ಸಿಂಗಲ್ ಪೇಸ್ ಇದಿದೆ ನೋಡಿ ಮೋಟ್ರು, ಇದರಿಂದ ನಾವು ಪಂಪ್ ಮಾಡ್ತೀವಿ.
ಓ, ಇದು ಸಿಂಗಲ್ ಫೇಸ್ ಮೋಟ್ರು. ಓಕೆ,
ನಮಗೆ ಇವಾಗ ತೋಟದೆಲ್ಲ ಇವಾಗ ಹಣ್ಣಿನ ಗಿಡ ಎಲ್ಲ ನೋಡಿದ್ರಲ್ಲ, ಅದಕ್ಕೆಲ್ಲ ಇದೆ ನಾವು ಗೊಬ್ಬರ ಅಂತ ಹೇಳಿದ್ರೆ.
ಹೌದು. ಸೊ ಈ ಪೈಪಲ್ಲಿ ಸೀದಾ ನಿಮ್ಮ ತೋಟಕ್ಕೆ ಹೋಗ್ಬಿಡುತ್ತಾ?
ಹೌದು ಹೌದು ಹೌದು. ನಾನೇನೇ ಇವಾಗ ಗೊಬ್ಬರ.
ನಮಸ್ಕಾರ ನನ್ನ ರೈತ ಮಿತ್ರ, ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ನೈಸರ್ಗಿಕ ಬದುಕು ಚಾನೆಲ್ಗೆ ಸ್ವಾಗತ ಸುಸ್ವಾಗತ. ಸೊ ನೀವು ಕಳೆದ ನಮ್ಮ ವೆಂಕಟೇಶ್ ಸರ್ ಅವರ ವಿಡಿಯೋದಲ್ಲಿ ನಾನು ನಿಮಗೆ ತೋರಿಸಿದ್ದೆ Gober gas ಯಾವ ಥರ ಮಾಡ್ಬೋದು ಒಂದು ಡ್ರಮ್ಮಿನಲ್ಲಿ ಅಂತ. ಸೊ ಇಲ್ಲಿ ನಾನು ಈಗ ಆ್ಯಕ್ಚುಲಿ ಸುಳ್ಯ ಹತ್ರ ಬಂದಿದ್ದೀನಿ. ಇಲ್ಲಿ ಒಬ್ರು ಅವರ ಮನೆಗೆ ಬೇಕಾಗುವಂಥ ಪ್ರತಿಯೊಂದು ಗ್ಯಾಸ್ನು ಅವರೇ ಉತ್ಪತ್ತಿ ಮಾಡ್ಕೊಂತಾರೆ ಅವ್ರ ಹತ್ರ ಇರೋ ಕೆಲವೇ ಕೆಲವು ಹಸುಗಳಿಂದ. ಮತ್ತು ಅದಲ್ದಿರ ಆ ಕೊಟ್ಟಿಗೆ ತೊಳೆದ ನೀರನ್ನು ಕೂಡ waste ಮಾಡಲ್ಲ, ಅದರಿಂದನೂ ಒಂದು ಅವ್ರ ತೋಟಕ್ಕೆ ಬೇಕಾದಂತ ಒಂದು ಗೊಬ್ಬರ ಮಾಡ್ಕೊಂತ ಇದ್ದಾರೆ. ಬನ್ನಿ ಅವ್ರ ಹತ್ರ ಹೋಗೋಣ, ಅವ್ರು ಏನೇನ್ ಮಾಡಿದ್ದಾರೆ ಈ ಸಗಣಿಯಿಂದ ಅಂತ ತಿಳ್ಕೊಳೋಣ.
ಸರ್ ನಮಸ್ತೆ, ನನ್ನ ಹೆಸರು ವಿಜೇಶ್ವರ್ ಶರ್ಮಾ ಅಂತ. ನಾವಿವಾಗ ಇಲ್ಲಿ ಭಟ್ ಗಾರ್ಡನ್ ಅಂದರೆ ನಮ್ಮ ತಂದೆಯವರ ತೋಟದಲ್ಲಿದ್ದೀವಿ. ಸೊ ಇದು ಬಂದ್ಬಿಟ್ಟು ಇಲ್ಲಿ ನೀವು ಕಾಣಿಸ್ತಾ ಇದೆಯಲ್ಲ, ಇದು ಬಂದ್ಬಿಟ್ಟು ಸ್ಲರಿ ಟ್ಯಾಂಕ್.
ಸ್ಲರಿ ಟ್ಯಾಂಕ್ ಅಂತನಾ
ಹೌದು ಹೌದು. ಇದೇನಂದರೆ ನಾವು ಕೊ ಹಾಂ
ಸರ್? ಇದೊಳ್ಳೆ ಹೇಗಿದೆ ಅಂದ್ರೆ ಏನೋ ಒಂದು ಸಿಮೆಂಟಿನ ಇದಿದ್ದಂಗಿದೆ.
ಹೌದು, ಇದೊಂದು ಐದು ಅಡಿ ಇದೆ ಸರ್ ಆಳ.
ಎಷ್ಟು ಆಳ ಇದೆ ಇದು ಟ್ಯಾಂಕ್? ಐದಡಿ ಆಳ.
ಹಾಂ, ಇನ್ನು ಹೋಗುತ್ತೆ ನೋಡಿ.
ಓ, ಓಕೆ.
ನೋಡಿ, ಇದು ಫುಲ್ಲು ಸಗಣಿ ನೀರು.
ಸಗಣಿ ನೀರು.
ಹಾಂ, ಇದನ್ನೇ ನಾವು ಸ್ಲರಿ ಅಂತ ಹೇಳೋದು.
ಹಾ,
ಇದು ಆ್ಯಕ್ಚುಲಿ ಏನಂದರೆ ನಾವು ಕೊಟ್ಟಿಗೆ ತೊಳಿತೀವಲ್ಲ, ಆ ಕೊಟ್ಟಿಗೆ ತೊಳೆದಾಗ ಬಂದಿರೋ ಕ್ಲೀನಿಂಗ್ ಮಾಡಿರೋ ನೀರು.
ಹೌದು.
ಓಕೆನಾ?
ಓ, ಕೊಟ್ಟಿಗೆ ತೊಳೆದ ನೀರು, ಆ ನೀರನ್ನು waste ಮಾಡ್ತಾ ಇಲ್ಲ ನೀವು.
ಹೌದು, waste ಮಾಡಲ್ಲ. ಇದನ್ನ ಏನು ಮಾಡ್ತೀವಿ ಅಂದರೆ ತೋಟಕ್ಕೆ ಗೊಬ್ಬರ ಆಗಿ ನಾವು ಉಪಯೋಗಿಸ್ತೀವಿ.
ಓ, ಇದೇ ನಿಮ್ಮ ತೋಟದ, ಅದೇ ನೀವು ಈ ವಿಡಿಯೋದಲ್ಲಿ ಹೇಳಿದಂಥ ಸ್ಲರಿ ಇದೆ.
ಇದೆ ಇದೆ ಇದೇನು ಹೆಂಗೆ ಅಂದರೆ ಪಂಪ್ ಹಾಕಿ ನಾವು ಪೈಪ್ ಮುಖಾಂತರ ಪಂಪ್ ಮಾಡ್ಕೊಳ್ಳೋದು ಬೇಕಾಗಿರೋ ಕಡೆ.
ಓಕೆ, ಸೊ ಫಸ್ಟ್ ಇದಕ್ಕೆ ಹೇಗೆ ಬಂದು ಬೀಳುತ್ತೆ ಸರ್? ಇದಕ್ಕೆ
ಇದು ಅಲ್ಲಿ ಇದೆ ನೋಡಿ, ಅಲ್ಲಿ ಒಂದು ಪೈಪ್ ಇದೆ ನೋಡಿ ಅಲ್ಲಿ.
ಅದು ಒಂದು ಬಟ್ಟೆ ಕಟ್ಟಿದಿರಲ್ಲ ಅದ?
ಹಾಂ, ಅದು ಅದು ಆ್ಯಕ್ಚುಲಿ ನಾವಂದರೆ ಫಿಲ್ಟ್ರ್ ಮಾಡೋಕ್ಕೆ, ಕಸ ಕಡ್ಡಿ ಎಲ್ಲ ಬಂದು ಇದಕ್ಕೆ ಮಿಕ್ಸ್ ಆಗಬಾರ್ದು ಅಂತ ಅಲ್ಲಿ ಬರುತ್ತೆ.
ಓಕೆ, ಫಿಲ್ಟರ್. ಹಾಂ ಹಾಂ
ಅಲ್ಲಿ ಬಂದು ಇದರಲ್ಲಿ ಕಲೆಕ್ಟ್ ಆಗುತ್ತೆ. ಒಂದು ಇಪ್ಪತ್ತು ಇಪ್ಪತ್ತೈದು ದಿನಕ್ಕೆ ಫುಲ್ ಆಗುತ್ತೆ. ಇಷ್ಟು ಇವಾಗ ಇದನ್ನು.
ಇಪ್ಪತ್ತು ಇಪ್ಪತ್ತೈದು ದಿನಕ್ಕೆ ಫಿಲ್ ಆಗುತ್ತೆ.
ಹೌದು,
ಇದು ಎಷ್ಟು ಆಳ ಇದೆ? ಐದು ಅಡಿನ?
ಐದರಿಂದ ಆರು ಅಡಿ ಇದೆ ಸರ್ ಇದು.
ಅಗಲ ಒಂದು ಇಪ್ಪತ್ತಡಿ.
ಹಾಂ, ಅಗಲ ಒಂದು ಹದಿನೈದರಿಂದ ಇಪ್ಪತ್ತು ಅಡಿ ಒಳಗಡೆ ಇದೆ.
ಓಕೆ,
ಇದು ಆ್ಯಕ್ಚುಲಿ ಈಗ ನಾಳೆ ಬಿಡ್ಬೇಕು ನಾವು, ಫುಲ್ ಆಗಿದೆ ಇದು.
ಹಾಂ,
ಇದೆ ಇಲ್ಲೊಂದು ಔಟ್ಲೆಟ್ ಇದೆ ನೋಡಿ, ಇದರಲ್ಲೂ ಸಗಣಿ ಬರುತ್ತೆ.
ಹೌದು, ಇಲ್ಲೊಂದು ಚಿಕ್ಕ ಔಟ್ಲೆಟ್ ಇದೆ.
ಏನಂದ್ರೆ ನಾವು ಸಗಣಿ ಗೋಬರ್ ಗ್ಯಾಸ್ಗೂ ಯೂಸ್ ಮಾಡ್ತೀವಿ.
ಓ, ನೀವು ಅದಲ್ದ್ರ ಮನೆಗೆ Gober gas ಹಾಗೆ.
ಹೌದು ಹೌದು. ಇಲ್ಲಿ ನೋಡಿ, ಇದು ಆ್ಯಕ್ಚುಲಿ ಸಗಣಿನ ಮಿಕ್ಸ್ ಮಾಡ್ಲಿಕ್ಕೆ ಇರೋದು.
ಓಕೆ, ಇದು ಅದು ಡೂಮ್ ಇದೆ ಕೆಳಗಡೆ ಹೋಗ್ಬಿಡುತ್ತೆ,
ಇದು ಇಲ್ಲಿ ಓಪನ್ ಮಾಡಿದ್ರೆ ಇಲ್ಲಿ ಡೂಮ್ ಇದೆ ಕೆಳಗಡೆ, ಅದಕ್ಕೆ ಸ್ಲರಿ ಇದು ಏನು ಸಗಣಿ ಮಿಕ್ಸ್ ಏನಿದೆ ಹೋಗಿ ಗ್ಯಾಸ್ ಉತ್ಪತ್ತಿ ಆಗುತ್ತೆ.
ಮಿಕ್ಸ್ ಆಗುತ್ತೆ ಆಗುತ್ತೆ. ಓಕೆ.
ಸೊ ಗ್ಯಾಸ್ ಈ ಪೈಪಲ್ಲಿ ಹೋಗುತ್ತೆ ನೋಡಿ, ಇದು ನಮ್ಮ ಮನೆಗೆ ಕನೆಕ್ಷನ್ ಇರೋದು.
ಓ, ಹಂಗಾರೆ ಡೂಮ್ ಎಲ್ಲಿದೆ ಸರ್ ಈಗ?
ಡೂಮ್ ಆ ಕಡೆ ಇದೆ ಸರ್, ಇಲ್ಲಿ ಇಲ್ಲಿ ಕೆಳಗಡೆ ಡೂಮ್ ಇದೆ ದೊಡ್ಡ,
ಇದು ಡೂಮು. ಓ, ಇದ್ರ ಕೆಳಗಡೆ ಸರ್ ಇದು ಡೂಮ್ ಇದೆ ಅಂತ ಗೊತ್ತೇ ಆಗಲ್ಲ.
ಗೊತ್ತಾಗಲ್ಲ ನೋಡಿ.
ಚೆನ್ನಾಗಿ ಪ್ಲಾನ್ ಮಾಡಿದ್ದೀರಾ.
ನೋಡಿ ಇದು ಡೂಮ್, ಇದು ಇದು ಟಾಪು.
ಟಾಪ್.
ಹಾಂ ಹೌದು ಹೌದು ಹೌದು, ಇದ್ರಲ್ಲಿ ಗ್ಯಾಸ್ ಬರ್ತಾ ಇರುತ್ತೆ.
ಓಕೆ, ಇಲ್ಲಿ ಬಂದು ಅಲ್ಲಿ ಬಂದಿದೆ ಪೈಪು. ಓಕೆ,
ಸೊ ಇದೇನು ನಿಮಗೆ ಎಲ್ ಪಿ ಜಿ ಥರ ಏನು ಡೇಂಜರ್ ಎಲ್ಲ ಆಗಲಿ ಏನಿಲ್ಲ, ಬೆಂಕಿ ಏನು ಅಷ್ಟು ಬೇಗ ಹತ್ಕೊಳ್ಳಲ್ಲ.
ಹಾಂ ಹಾಂ,
ನಾವೊಂದು ಹದಿನೈದು ಇಪ್ಪತ್ತು ವರ್ಷ ಆಯ್ತು ಯೂಸ್ ಮಾಡ್ತಾ ಇರೋದು.
ಓಕೆ. ಓ, ಇದು ಡ್ರಿಪ್ ಪೈಪ್ ಅಲ್ಲ?
ಹಾಂ, drip pipe drip pipe.
Okay,
So ಇದೇನು ಡೇಂಜರ್ ಇಲ್ಲ. ಮಾಮೂಲಿಯಾಗಿ ಇವಾಗ ಎಲ್ಲ ಕಡೆನೂ ಮನೆ ಬಳಕೆಯಲ್ಲಿ ಏನು ಈಗ ಪದಾರ್ಥಗಳಾಗಿ ಏನು ಉಳ್ಕೊಂಡಿದ್ರೆ ಅದನ್ನೇ ನೀವು ಬೇಕಾದ್ರೆ ಕನ್ವರ್ಷನ್ ಮಾಡ್ಕೊಂಡು ಡ್ರಮ್ಮಲ್ಲೆಲ್ಲ ಗ್ಯಾಸ್ ಮಾಡ್ಬೋದು.
ಗ್ಯಾಸ್ ಮಾಡ್ತಾ ಇದ್ದಾರೆ. ಹೌದು, ಇಲ್ಲ
ಇಷ್ಟೊಂದು ದೊಡ್ಡ ಜಾಗ ಬೇಕು ಅಂತಲೇ ಇಲ್ಲ. ನಮ್ದೇನಂದ್ರೆ ನಮಗೆ ಔಟ್ಪುಟ್ ಇಷ್ಟಿದೆ, ಸೊ ಹಾಗಾಗಿ ಸ್ಲರಿ ಟ್ಯಾಂಕ್ ಎಲ್ಲ ಮಾಡ್ಕೊಂಡಿದೀವಿ.
ಮಾಡ್ಕೊಂಡಿದ್ದೀರಾ. ಸೊ ನೀವೀಗ ನಿಮ್ಮ ಹಸುವಿನ ಸಗಣಿಯಲ್ಲಿ ನೀವು ಸ್ಲರಿ ಮಾಡಿಕೊಂಡು ನಿಮ್ಮ ತೋಟಕ್ಕೆಲ್ಲ ಕೊಡ್ತೀರಾ.
ಸಗಣಿ ಹಾಂ ಕೊಡ್ತೀವಿ, ಹೌದು.
ಸೊ ಅದೇ ಅದನ್ನ ಯಾವ ತರ ಕೊಡ್ತೀರಾ ನೀವು ತೋಟಕ್ಕೆ ಅಲ್ಲಿ?
ಅಂದರೆ ಇಲ್ಲಿ ಸಿಂಗಲ್ ಪೀಸ್ ಇದಿದೆ ನೋಡಿ ಮೋಟ್ರು, ಇದರಿಂದ ನಾವು ಪಂಪ್ ಮಾಡ್ತೀವಿ.
ಓ, ಇದು ಸಿಂಗಲ್ ಫೇಸ್ ಮೋಟ್ರು. ಓಕೆ,
ನಮಗೆ ಇವಾಗ ತೋಟದೆಲ್ಲ ಇವಾಗ ಹಣ್ಣಿನ ಗಿಡ ಎಲ್ಲ ನೋಡಿದ್ರಲ್ಲ, ಅದಕ್ಕೆಲ್ಲ ಇದೆ ನಾವು ಗೊಬ್ಬರ ಅಂತ ಹೇಳಿದ್ರೆ.
ಹೌದು. ಸೊ ಈ ಪೈಪಲ್ಲಿ ಸೀದಾ ನಿಮ್ಮ ತೋಟಕ್ಕೆ ಹೋಗ್ಬಿಡುತ್ತೆ.
ಹೌದು ಹೌದು ಹೌದು, ನಾನೇನೇ ಇವಾಗ ಗೊಬ್ಬರ ಅಂತ ಹೇಳಿದ್ದೆ ನೋಡಿ, ನಮ್ಮದೇ ಗೊಬ್ಬರ ಅದು ಇದೆ ಸ್ಲ ಸ್ಲರಿ.
ಹೌದು. ಹಾ
ಸೊ ಇವಾಗ ಇಲ್ಲಿ ನೋಡಿ ಇದು ಕಾಂಪೋಸ್ಟ್ ಮಾಡಿದ್ದೀವಿ.
ಹಾ,
ಅಂದರೆ ಇದು ಇವಾಗ ಇನ್ನೊಂದು ಆರು ತಿಂಗಳು ಬೇಕು ಕಾಂಪೋಸ್ಟ್ ಆಗಕ್ಕೆ.
ಆಗಕ್ಕೆ. ಓ, ಇದೇ ಸ್ಲರಿ ಹಾಕ್ತೀರಾ ಕಾಂಪೋಸ್ಟ್ಗೆ?
ಹೌದು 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 ಹೌದು. ಇಲ್ಲಿ ಇವಾಗ ಅಡಿಕೆ ಸಿಪ್ಪೆ ಎಲ್ಲ ಹಾಕಿ ಇದಕ್ಕೆ ಸ್ಲರಿ ಬಿಟ್ಟಿದ್ದೀವಿ ನಾವು.
ಹಾ. ಓ, ಅಂದ್ರೆ ನೀವು ನಿಮ್ಮ ತೋಟದಲ್ಲಿ ಬಿದ್ದಂತ ಅಡಿಕೆದ ಅದು ಅಡಿಕೆ ತೆಗೆದ್ಮೇಲೆ ಆ ಸಿಪ್ಪೆನ ಹಾಕಿ ಮಾಡ್ತೀರಾ?
ಹಾಂ ಹೌದು. ಈಗ ನೋಡಿ ಮಲೆನಾಡು ಸೈಡೆಲ್ಲ ಹೋದ್ರೆ ಕೆಲವು ಕಡೆ ಈ ಕಡೆ ಘಟ್ಟದ ಆ ಕಡೆ ಎಲ್ಲ ಹೋದ್ರೆ ಅಡಿಕೆ ಸಿಪ್ಪೆನ ರೋಡಿಗೆಲ್ಲ ಬಿಸಾಕ್ತಾರೆ, ಈಗ ಕೆಲವರು ಸುಟ್ಟಾಕ್ತಾರೆ.
ಎಸಿತಾರ, ಹೌದು, ನಾನು ನೋಡಿದ್ದೀನಿ. ಹೌದು.
ಹಂಗೆ ಮಾಡ್ಕೊಳ್ಳೋ ಬದಲು ಈ ಥರ ಒಂದು ಪಿಟ್ಟು ಮಾಡಿ ಸಗಣಿ ನೀರು ಬಿಟ್ಟರೆ ನಿಮಗೆ ಕಾಂಪೋಸ್ಟ್ ಆಯ್ತು ಅಲ್ಲಿಗೆ, natural ಗೊಬ್ಬರ ಆಗೋಯ್ತು ಅಲ್ಲಿಗೆ.
ಹ್ಮ್ ಹ್ಮ್ ಆಗುತ್ತೆ. ಇದು ಎಷ್ಟು ದಿನಕ್ಕಾಗುತ್ತೆ?
ಇದೊಂದು ಮೂರರಿಂದ ಆರು ತಿಂಗಳು ಬೇಕು ಸರ್ ನೀವು ಅದು ಕೊಳಿಲಿಕ್ಕೆ. ಇದಕ್ಕೆ ನಾವು ಡ್ರಿಪ್ ಹಾಕಿದ್ವಿ ನೋಡಿ, ಇದು ಒಂದು ಬಬ್ಲರ್ ಹಾಕಿದ್ವಿ.
ಹೌದು.
ಇದಕ್ಕೆ ನೀರು ಬಿಟ್ಕೊಂಡಿದ್ರೆ ಬೇಗ ಕೊಳ್ತೋಗುತ್ತೆ.
ಹಾ, ಓಕೆ ಓಕೆ. ಅಂದ್ರೆ ನೀವು ನೀರು ಬಿಡ ಕೊಡ್ತೀರಾ ಆಗಾಗ?
ಹಾಂ, ಅಂದರೆ ತೇವಾಂಶ ಇದ್ದಷ್ಟು ಬೇಗ ಕೊಳ ಕೊಳಿಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಎರೆಹುಳ ಬಿಡ್ತೀವಲ್ಲ, ಬೇಗ ಕನ್ವರ್ಷನ್ ಆಗುತ್ತೆ ಅದು ಗೊಬ್ಬರಕ್ಕೆ.
ಹ್ಮ್, ಓಕೆ. ಮತ್ತೆ ಇದ್ರ ಮೇಲೆ ನೀವೇನೋ ಕವರ್ ಮಾಡ್ತೀರಾ ಎರೆಹುಳು ಬಿಟ್ಟ ಮೇಲೆ?
ಇಲ್ಲ, ಏನಿಲ್ಲ ಏನಿಲ್ಲ ಏನಿಲ್ಲ.
ಏನಿಲ್ಲ.
ಇದು ನೋಡಿ ಹಳೆ ಗೊಬ್ಬರ ಇಲ್ಲಿದೆ, ತೋರಿಸ್ತೀನಿ.
ಓ, ಇದು ಹಳೆ ಗೊಬ್ಬರನಾ?
ಹಾಂ ನೋಡಿ,
ಏ, ಸಕ್ಕದಾಗಿದೆ ಸರ್.
ಇದು ನೋಡಿ, ಸ್ಮೆಲ್ ಇಲ್ಲ ಏನಿಲ್ಲ
ಹ್ಮ್, ಇಲ್ಲ, ಸಕ್ಕದಾಗಿದೆ. ನೋಡಿದ್ರೆ ಗೊತ್ತಾಗ್ತದೆ ಅಷ್ಟು ಗಟ್ಟಿ ಇರೋದೆಲ್ಲ.
ನೋಡಿ. ಹೌದು,
ನಿಮ್ಗೆ ಇದು ಒಳ್ಳೆ ತಾವನ್ನ ಹಿಡಿದಿಟ್ಕೊಳತ್ತೆ ನೀವು ಗಿಡಕ್ಕೆ ಹಾಕಿದ್ರೆ
ಹಾಂ, ಇದು ಸಾವಯವ ಆರ್ಗ್ಯಾನಿಕ್ ಗೊಬ್ಬರ. ಇದರಲ್ಲಿ ಏನು ಕೆಮಿಕಲ್ ಮಿಕ್ಸ್ ಎಲ್ಲ ಏನಿಲ್ಲ.
ಗೊಬ್ಬರ. ಹಾ,
ಎಲ್ಲ ಕೆಲಸ ಎರೆಹುಳ ಮಾಡಿಬಿಡುತ್ತೆ, ಒಳ್ಳೆ ಗೊಬ್ಬರ ಆಗುತ್ತೆ.
ಎರೆಹುಳಗೆ ಎಲ್ಲ ಕೆಲಸ ಮಾಡಿ ಈಸಿ ಮಾಡ್ಕೊಡುತ್ತೆ.
ಹಾಂ, ನೀವು ಇದಕ್ಕೆ ಸ್ಲರಿ ಬಿಟ್ಟು ಸ್ವಲ್ಪ ನೀರೆಲ್ಲ ಕೊಟ್ಕೊಂಡಿದ್ರೆ ಬೇಗ ಗೊಬ್ಬರ ಆಗುತ್ತೆ.
ಹಾ, ವಾವ್.
ಕೊಳಿಯೋಕೆ ಸ್ಟಾರ್ಟ್ ಆದರೆ ಬೇಗ ಕೊಳ್ತು ಗೊಬ್ಬರ ಆಗುತ್ತೆ.
ಹ್ಮ್,
ಇವಾಗ ನೋಡಿ, ಇದು ಮೊನ್ನೆ ಸ್ಲರಿ ಬಿಟ್ಟಿದ್ದು ನೋಡಿ ಇಲ್ಲಿ, ಇದೆಲ್ಲ ಸಗಣಿ ನೋಡಿ.
ಸಗಣಿ, ಹೌದು.
ಇದು ಇನ್ನೂ ಹಂಗಾಗ್ಬೇಕು ಅಂದ್ರೆ ಸ್ವಲ್ಪ ಟೈಮ್ ಬೇಕು.
ಇನ್ನು ಹಾಗಾಗಿ ಸ್ವಲ್ಪ ಟೈಮ್ ಹಿಡಿಯುತ್ತೆ.
ಹೌದು, ನೀವು ಅದು ಹೆಂಗೆ ನೀವು ಅದನ್ನ ಮಾಡ್ತೀರಾ ಅದ್ರ ಮೇಲೆ ಇದು ಗೊಬ್ಬರ ಆಗುತ್ತೆ.
ಹೌದು. ಓಕೆ, ಇದ್ರಲ್ಲಿ ಏನು ಇಷ್ಟೇ ಅಗಲ ಇರಬೇಕು ಅಂತ ಏನಿಲ್ಲ. ಸೊ ನಿಮಗೆ ಹೆಂಗ್ ಬೇಕು ನೀವು ಹಂಗೆ ಮಾಡ್ಕೊಬೋದು.
ಇದು ಮಾಡ್ಕೋಬೋದು, ಇದೇ ತರ ಮಾಡೋದು ಬೇಕಾಗಿಲ್ಲ. ಅಂದ್ರೆ ಅಲ್ಲೊಂದು ರಾಶಿ ಹಾಕಿದ್ದೀನಿ ನೋಡಿ.
ಓಕೆ, ಸುಮ್ಮನೆ ಜಸ್ಟ್ ಈ ಥರನೂ ಮಾಡ್ಬೋದು.
ಹಾಂ ಹಾಂ ಇದು ನಾವು ಕೊಟ್ಟಿಗೆ ಕ್ಲೀನ್ ಮಾಡಿದ್ದು ಫುಲ್ ಎಲ್ಲ ಈ ತರ ರಾಶಿ ಹಾಕಿದ್ದೀವಿ.
ಹ್ಞೂ ಓಕೆ,
ಇದು ಅಡಿ ತೆಗೆದ್ರೆ ಫುಲ್ ಕಪ್ಪಗಿರೋ ನಿಮಗೆ ಗೊಬ್ಬರ ಸಿಗುತ್ತೆ, ಕಾಂಪೋಸ್ಟು.
ಕಾಂಪೋಸ್ಟು. ಓಕೆ,
ಇದು ಸೇಮ್ ಹಿಂಗೂ ಮಾಡ್ಕೋಬೋದು, ಇದ್ರ ಮೇಲೂ ಸ್ಲರಿ ಬಿಟ್ಟು ನೀವು ಗೊಬ್ಬರ ಮಾಡ್ಬೋದು.
ಗೊಬ್ಬರ ಮಾಡ್ಬೋದು. ಖಂಡಿತ ಸರ್, ಇದೊಂದು ನಮ್ಮ ರೈತರು ಪ್ರತಿಯೊಬ್ಬರು ಇರೋ ಕಸಾನು waste ಮಾಡಬಾರ್ದು.
ಹಾಂ, waste ಮಾಡಬಾರ್ದು.
ಹೌದು,
ಇವಾಗ ನೋಡಿ, ಏನೇ ಇರಲಿ, ಕಸ ಇರಲಿ, ಅಡಿಕೆ ಸಿಪ್ಪೆ ಇರಲಿ, ತೆಂಗಿ ಎಲ್ಲನೂ ಗೊಬ್ಬರ ಮಾಡ್ಕೋಬೋದು.
ಗೊಬ್ಬರ ಮಾಡ್ಬೋದು.
ಯಾವುದು waste ಅಂತಲ್ಲ, ಎಲ್ಲನೂ ನೀವು ಅದನ್ನ ಯಾವ ರೀತಿ ಬಳಸ್ಕೋತೀರಾ ಅದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ ಅದು.
ಹೌದು ಹೌದು, ನಿಜವಲ್ಲ ನೀವೀಗ ಹೇಳಿದ್ರಲ್ಲ ನಿಮ್ಮ ಕೊಟ್ಟಿಗೆಯಲ್ಲಿ ತೊಳೆದಂತ ನೀರನ್ನು ನೀವು waste ಮಾಡ್ತಿಲ್ಲ ಅಂತ, ನಿಜವಲ್ಲ ಅದೊಂದು ಒಳ್ಳೆಯ, ಪ್ರತಿಯೊಬ್ರು ಈ ತರ ಥಿಂಕ್ ಮಾಡಿ ಏನು waste ಮಾಡಿದ್ರೆ ನಿಜವಲ್ಲ ಅದನ್ನೇ ಒಳ್ಳೆ ಸಾವಯವ ಗೊಬ್ಬರ ಮಾಡ್ಬೋದು.
ಹಾಂ, ಇಲ್ಲ,
ಪ್ಲಸ್ ಅದಲ್ದ್ರೆ ಇನ್ನೂ ಒಂದು ನಾನು ನೋಡ್ತಾ ಇದ್ದೀನಿ, ನೀವು ನಿಮ್ಮಲ್ಲಿರೋ ಒಂದು ಖಾಲಿ ಡ್ರಮ್ನು ಬಿಟ್ಟಿಲ್ಲ, ಅದಕ್ಕೂ ಒಂದ್ ಗಿಡ ಹಾಕಿ ಏನೋ ಒಂದ್ ಮಾಡ್ತಾ ಇದ್ದೀರಾ.
ಯಾಕಂದ್ರೆ ಈಗ ಹಾಂ ಹಾಂ ಅಂದ್ರೆ ಇದು ಒಂಥರ ನಿಮಗೆ ಪ್ರಯೋಗ ಅಂತ ಹೇಳ್ಬೋದು.
ಹಾ, ಬರುತ್ತೆ ಅಂತ.
ಡ್ರಮ್ ಅಲ್ಲಿ ಹೇಗೆ ಬರುತ್ತೆ ಆ ಕಾನ್ಸೆಪ್ಟ್ ಅಲ್ಲಿ ಒಂದು ನೋಡ್ಬೋದು.
ಹೌದು, ಒಂದ್ ಲರ್ನಿಂಗ್. ಹಾ
ಈಗ ಜಾಗ ಕಡಿಮೆ ಇರೋರು ಕೇಳ್ತಾರೆ, ಸರ್ ನಮಗೆ ಗಿಡ ಬೇಕು, ಗಿಡ ನೆಡೋ ಇಂಟ್ರೆಸ್ಟ್ ಇದೆ, ಫ್ರೂಟ್ ಎಲ್ಲ ಬೇಕು ನಮಗೆ, ಜಾಗ ಇಲ್ಲ ಅಂಥವ್ರಿಗೆಲ್ಲ ಡ್ರಮ್ ಅಲ್ಲಿ ಟ್ರೈ ಮಾಡ್ಬೋದು.
ಹೌದು,
ಬರುತ್ತೆ. ನಿಮಗೇನು ಭೂಮಿಲಿ ಹಾಕಿದಷ್ಟೆಲ್ಲ ಕೆ ಜಿ ಗಟ್ಟಲೆ ಟನ್ ಗಟ್ಟಲೆ ಹೇಳಿ ಬರಲ್ಲ. ನಿಮ್ಮ ಖರ್ಚಿಗೆ ಏನ್ ಬೇಕು, ನಿಮ್ಮ ಆಸೆಗೆ ಏನ್ ಬೇಕು ಹಣ್ಣುಗಳು ಸಿಗುತ್ತೆ.
ಬರುತ್ತೆ. ಹೌದು, ಅಷ್ಟೇ ಸರ್, ಒಂದ್ ಹತ್ತು ಸಿಕ್ಕರೆ ಸಾಕಲ್ಲ ಸರ್, ನಾವು ಬೆಳೆದಿದ್ದು ಅಂದ್ರೆ ಆ ಖುಷಿನೇ ಬೇರೆ.
ಸಾಕು ಸಾಕು. ಹಾ, ಅದೇ ಖುಷಿ. ಹಾಗೆ
ಹೌದು, ಇಲ್ಲ ನಿಜವಾಗ್ಲೂ ಚೆನ್ನಾಗಿದೆ,
ಅಂದ್ರೆ ನಾವಿವಾಗೆಲ್ಲ ನೋಡ್ತಾ ಇರೋದು ಯಾವ್ಯಾವ ಹಣ್ಣಿನ ವೆರೈಟಿ ಯಾವ್ದ್ರ ಡ್ರಮ್ಮಲ್ಲಿ ಬರುತ್ತೆ ಎಲ್ಲ.
ಬರುತ್ತೆ ಅಂತ. ಓಕೆ, ನೀವೊಂದು ಪ್ರಯೋಗವಾಗಿ.
ಕೆಲವೊಂದೆಲ್ಲ ಹಾ ಬರುತ್ತೆ, ಕೆಲವೊಂದೆಲ್ಲ ಬರಲ್ಲ. ಸೊ ನಮಗೂ ಹೇಳಕ್ ಈಸಿ ಆಗುತ್ತೆ ಕೆಲವರಿಗೆ.
ಹ್ಮ್ ಹ್ಮ್ ಓಕೆ, ಸೂಪರ್ ಸರ್, ತುಂಬ ಚೆನ್ನಾಗಿ ಮಾಡಿದ್ರು. ಸೊ ಇದು ನಿಮ್ಮ ಸ್ಲರಿ, ಪ್ರತಿಯೊಂದು ಕಸ ಕಡ್ಡಿ ಏನಿದೆ ನಿಮ್ಮ ಕೊಟ್ಟಿಗೆಯಲ್ಲಿ ಅದೆಲ್ಲ ಇಲ್ಲಿ ಬಂದು ನಿಲ್ಲುತ್ತೆ.
ಸ್ಲರಿ. ಹಾ ಹಾ
ಸೊ ಇದನ್ನ ಮತ್ತೆ ನೀವು ಇಪ್ಪತ್ತೈದರಿಂದ ಮೂವತ್ತು ದಿನ ಇಲ್ಲಿ ಕೊಳೆ ಹಾಕಿದ ನಂತರ ಪಂಪ್ ಮಾಡಿ ಎಲ್ಲ ನಿಮ್ಮ ಗಿಡಗಳು ಕೊಡ್ತೀರಾ.
ಹಾ ಹೌದು, ತೋಟಕ್ಕೆ ಗುಡ್.
ಮತ್ತೆ ಎಕ್ಸಸ್ ಇರೋದನ್ನ ನಿಮ್ಮ ಎರೆಹುಳು ತೊಟ್ಟಿಗೆ ಹಾಕ್ತೀರಾ, ಮತ್ತೆ ಇಲ್ಲೇ ಕೊಳೆ ಹಾಕಿ ಬಿಡ್ತೀರಾ.
ಹೌದು ಹೌದು.
ತುಂಬಾ ಸೂಪರ್ ಸರ್, ಚೆನ್ನಾಗಿದೆ sir, thank you very much.
ಹಾ, welcome.